ಎಲ್ಲರಿಗೂ ನಮಸ್ಕಾರ. ನಾನು doctor Priyamvada, secretary Shivamogga OBG society, madam doctor Bharathi, president Shivamogga OBG society. ಇವತ್ತು ನಾವು ಋತುಬಂಧದ ಬಗ್ಗೆ ಕೆಲವು ಮಾಹಿತಿಗಳನ್ನು ಹಂಚ್ಕೊಳ್ತೀವಿ. ಮೇಡಮ್, ಇವಾಗ ಋತುಬಂಧ ಅಂತ ಅಂದ್ರೆ ಏನು?
Thank you Priyamvada. ಋತುಬಂಧ ಅಂದರೆ ಇಂಗ್ಲಿಷ್ನಲ್ಲಿ ಮೆನೋಪಾಸ್ ಅಂತ ಹೇಳ್ತೀವಿ. ಋತುಬಂಧ ಅಂದರೆ ಇದುವರೆಗೂ ಕ್ರಮವಾಗಿ ಆಗ್ತಿದ್ದ, ಋತುಮತಿ ಆದಾಗ್ಲಿಂದ ಇದುವರೆಗೂ ಕ್ರಮವಾಗಿ ಪ್ರತಿ ತಿಂಗಳು ಆಗ್ತಾ ಇದ್ದಂತಹ ಋತುಚಕ್ರ, ಋತುಸ್ರಾವ ಸತತ 12 ತಿಂಗಳ ಕಾಲ ನಿಂತರೆ ಅದನ್ನು ಮೆನೋಪಾಸ್ ಅಂತ ಕರಿತೇವೆ.
ಇದಕ್ಕೆ ಯಾವ್ದಾದ್ರೂ ಒಂದು ಏಜ್ ಇದೆಯಾ, ವಯಸ್ಸಿದೆಯಾ, ಯಾವಾಗ ಋತುಬಂಧ ಆಗ್ತಾರೆ, ಯಾವಾಗ ಆಗ್ಬೇಕು ಅನ್ನೋದು?
ಇದರಲ್ಲಿ ಸರಾಸರಿ ವಯಸ್ಸು ಸಾಮಾನ್ಯವಾಗಿ ಇದಕ್ಕೆ 42ರಿಂದ 52 ವರ್ಷ ಅಂತ ಹೇಳ್ತೀವಿ. 46ರಿಂದ 52 ಅಂತಲೂ ಹೇಳ್ತಾರೆ. ಇದು ಇಷ್ಟೇ ವಯಸ್ಸಿನಲ್ಲಿ ಆಗಬೇಕು ಅಂತಿಲ್ಲ, ಇದಕ್ಕೆ ಸ್ವಲ್ಪ ಹೆಚ್ಚು ಕಡಿಮೆ ಆಗಬಹುದು.
ಓಕೆ, ಇದಕ್ಕೂ ಮುಂಚೆನೂ ಆಗ್ಬೋದಾ?
ಖಂಡಿತ ಇದಕ್ಕೂ ಮುಂಚೆನೂ ಕೆಲವರೆಲ್ಲ ಆಗಬಹುದು. ಅದನ್ನ ನಾವು ಪ್ರಿಮೆಚೂರ್ ಮೆನೋಪಾಸ್ ಅಂತ ಕರಿತೇವೆ. ಇದು ಆಗೋ ಒಂದೆರಡು ವರ್ಷಗಳ ಮುಂಚೆ ಮತ್ತು ಇದು ಆದ ನಂತರ ಒಂದೆರಡು ವರ್ಷನ ಪೆರಿಮೆನೋಪಾಸಲ್ ಪೀರಿಯಡ್ ಅಂತ ಕರಿತೀವಿ.
ಕೆಲವರು ಬರ್ತಾರೆ, ಇವಾಗ ನೀವ್ ಹೇಳಿದ್ರಿ 52 ವರ್ಷದವರೆಗೂ ಆಗತ್ತೆ ಅಂದ್ಬಿಟ್ಟು, 52 ವರ್ಷ ದಾಟಿರತ್ತೆ, ಹಂಗೂ ಆಗಿರೋದಿಲ್ಲ, ಅವಾಗ ಏನಾದ್ರೂ ತೊಂದರೆ ಇದೆಯಾ?
ಹೌದು, ಸಾಮಾನ್ಯವಾಗಿ 52 ವರ್ಷ ಅಂತ ನಾವು ಹೇಳಿದ್ರೆ ಕೆಲವು ಸರಿ ಅದು ಬೇರೆ ಕಾರಣಗಳಿಂದ ನಿಧಾನ ಆಗಿರಬಹುದು. ಗರ್ಭಕೋಶದಲ್ಲಿ ಅಥವಾ ಗರ್ಭಕೋಶದ ಕಂಠದಲ್ಲಿ ಬೇರೆ ಸಮಸ್ಯೆಗಳಿರ್ಬೋದು. ಆಗ ಅದನ್ನ ತಪಾಸಣೆ ಮಾಡಿ ನೋಡಬೇಕಾಗತ್ತೆ.
ಓಕೆ, ಈ ಋತುಬಂಧಕ್ಕೆ ಏನಾದ್ರೂ ಲಕ್ಷಣಗಳಿದಾವ? ಇವಾಗ್ಲೇ ಬರುತ್ತೆ ಅಥವಾ ಬರೋ ಸೂಚನೆಗಳು, ಮುನ್ಸೂಚನೆಗಳು ಅಂತ ಏನಾದ್ರೂ ಇದೆಯಾ ಮೇಡಮ್?
ಹೌದು, ಋತುಬಂಧ ಬರೋದಕ್ಕಿಂತ ಮುಂಚೆ ಇದು ಒಂದೇ ಸರಿ ಆಗುವಂಥ ಕ್ರಿಯೆ ಅಲ್ಲ, ಇದು ಹಲವಾರು ವರ್ಷಗಳ ಮುಂಚೆನೇ ಶುರುವಾಗಿ ಆಗುವಂಥ ಒಂದು ನೈಸರ್ಗಿಕ ಕ್ರಿಯೆ. ಅಂದರೆ ಸಾಮಾನ್ಯವಾಗಿ ಇದು ಒಂದೇ ದಿವಸದಲ್ಲಿ ಈ ಸರಿ ಈ ತಿಂಗಳು ನಿಲ್ತು ಅಂತ ಅಂದ ತಕ್ಷಣ ಯಾವ ಲಕ್ಷಣನೂ ಶುರುವಾಗಲ್ಲ. ಇದಕ್ಕೆ ಹಲವಾರು ಲಕ್ಷಣಗಳನ್ನ ಸಾಮಾನ್ಯವಾಗಿ ನಾವು ಕೆಲವು ವರ್ಷಗಳ ಮುಂಚೆನೇ ನೋಡ್ತೀವಿ. ಅಂದರೆ ಸಾಮಾನ್ಯವಾಗಿ ಮೂಡ್ ಸ್ವಿಂಗ್ಸ್ ಅಂತ ಹೇಳ್ತೀವಿ. ಮತ್ತೆ ಈ ಇದರಲ್ಲಿ ಅಂದರೆ ಅವಳಿಗೆ ಹಾಟ್ ಫ್ಲಶಸ್ ಅಥವಾ ಹಾಟ್ ಫ್ಲ್ಯಾಶಸ್ ಅಂತ ಕರಿತೀವಿ. ಅಂದರೆ ಮೈ ಬಿಸಿ ಆಗೋದು, ಮೈ ಹೆಚ್ಚಾಗಿ ಬೆವರೋದು, ರಾತ್ರಿ ಹೊತ್ತು ನಿದ್ರಾಹೀನತೆ, ಆಮೇಲಿಂದ ತಲೆನೋವು ಬರೋದು, ಮೈಕೈ ನೋವು ಬರೋದು, ಸುಸ್ತಾಗೋದು, ಆಮೇಲಿಂದ ಅವಳ ಯೋನಿದ್ವಾರದಲ್ಲಿ ಕೆಲವೊಂದು ತೊಂದರೆಗಳಾಗಬಹುದು, ಮೂತ್ರಕೋಶದಲ್ಲಿ ತೊಂದರೆ ಆಗಬಹುದು. ಇವೆಲ್ಲ ಸಾಮಾನ್ಯವಾಗಿ ಕಾಣುವಂತಹ ಲಕ್ಷಣಗಳು.
ಓಕೆ, ಇದೆಲ್ಲ ಒಂದು ಶಾರೀರಿಕ ಮಾನಸಿಕ ಲಕ್ಷಣಗಳು ಅಂತ ಹೇಳ್ಬೋದು. ಇದರಲ್ಲಿ ತುಂಬಾ ಸಿವಿಯರ್ ಆಗಿ ತಡ್ಕೊಳಕ್ ಆಗದೆ ಇರೋಂಥವು ಅಥವಾ ಲೈಫ್ ಥ್ರೆಟನಿಂಗ್ ಅನ್ನೋದು ಯಾವ್ದಾದ್ರು ಇದೆಯಾ?
ಇದು ಸಾಮಾನ್ಯವಾಗಿ ಇದು ಲೈಫ್ ಥ್ರೆಟನಿಂಗು ಸಾಮಾನ್ಯವಾಗಿ ಅಲ್ಲ, ಆದರೂ ಇದರಲ್ಲಿ ನಾವು ಶಾರೀರಿಕ ಹಾಗೂ ಮಾನಸಿಕ ಬದಲಾವಣೆಗಳು ಅಂತ ನಾವು ಹೇಳ್ತೀವಿ. ಶಾರೀರಿಕ ಬದಲಾವಣೆಗಳು ಈಗ ನಾನು ಹೇಳ್ದಾಗೆ ಹಾಟ್ ಫ್ಲಶಸ್ ಅಥವಾ ಹಾಟ್ ಫ್ಲ್ಯಾಶಸ್ ಅಂತ ಹೇಳ್ಬೋದು. ಅಂದರೆ ಮೈ ಬಿಸಿಯಾಗೋದು, ಮತ್ತು ಅತಿಯಾಗಿ ಈಗ ಎಲ್ಲರೂ ಚಳಿ ಅಂತಿದ್ದಾಗಲೂ ಇವಳು ಸೆಕೆ ಸೆಕೆ ಅಂತ ಹೇಳ್ತಾ ಇರ್ಬೋದು, ರಾತ್ರಿ ಹೊತ್ತು ನಿದ್ರೆ ಬಾರದೆ ಇರ್ಬೋದು, ಆಮೇಲಿಂದ ಒಂಥರ ಅವಳಿಗೆ ತನ್ನ ಮನಸ್ಸಿನಲ್ಲಿ ಏನೋ ಒಂದು ಆತಂಕ, ದುಗುಡ, ತಲ್ಲಣ ಇವುಗಳಿಂದ ಅವಳಿಗೆ ಅತಿಯಾದ ಕೋಪ ಬರಬಹುದು, ಬೊಜ್ಜಾಗ್ಬೋದು, ಅಂದರೆ ಅವಳ ತೂಕದಲ್ಲಿ ಹೆಚ್ಚಾಗ್ಬೋದು, ಮರವು ಶುರುವಾಗ್ಬೋದು, ತಲೆನೋವು ಜಾಸ್ತಿ ಆಗಬಹುದು. ಆಮೇಲೆ ಮತ್ತೆ ಅವಳ ಚರ್ಮದಲ್ಲಿ ಕೆಲವೊಂದು ಬದಲಾವಣೆಗಳಾಗಿ ಚರ್ಮ ಒಣಗೋದು, ಯೋನಿದ್ವಾರ ಒಣಗೋದು, ಆಮೇಲೆ ಸಂಭೋಗದಲ್ಲಿ ಅವಳಿಗೆ ನಿರಾಸಕ್ತಿ ಉಂಟಾಗಬಹುದು, ಮತ್ತೆ ಸಂಭೋಗದಲ್ಲಿ ತನಗೆ ನೋವಾಗತ್ತೆ ಅಂತ ಸಹ ಅವಳು ಹೇಳಬಹುದು. ಇವೆಲ್ಲ ಶಾರೀರಿಕ ಲಕ್ಷಣಗಳು. ಹಾಗೆ ಮಾನಸಿಕ ಬದಲಾವಣೆಗಳು ಅವಳಲ್ಲಿ ಏನಾಗತ್ತೆ ಅಂತಂದ್ರೆ, ಈ ತನ್ನ ದುಗುಡ ಮತ್ತು ತಲ್ಲಣಗಳಿಂದ ಅವಳಲ್ಲಿ ಆತಂಕ ಜಾಸ್ತಿ ಆಗತ್ತೆ, ಕೋಪ ಜಾಸ್ತಿ ಆಗತ್ತೆ, ಮತ್ತೆ ಮಾನಸಿಕ ಒತ್ತಡ ಜಾಸ್ತಿಯಾಗಿ ಅವಳಲ್ಲಿ ಖಿನ್ನತೆಗೂ ಅವಳು ಹೋಗ್ಬೋದು. ಖಿನ್ನತೆಗೆ ಹೋದಾಗ ಹೆಚ್ಚಿನ ಡಿಪ್ರೆಷನ್ನಿಂದ ಅವಳಿಗೆ ಹೆಚ್ಚಿನ ಸಲಹೆ ಬೇಕಾಗಬಹುದು. ಸಾಮಾನ್ಯವಾಗಿ ನಾವು ಎಲ್ಲರಲ್ಲೂ ವೈದ್ಯರಲ್ಲಿಗೂ ಹೋಗಬೇಕಾದಂಥದ್ದು ಮಾರಣಾಂತಿಕ ತೊಂದರೆ ಅಂತ ಹೇಳದೇ ಇದ್ದರೂ ಕೆಲವೊಬ್ಬರಿಗೆ ವೈದ್ಯರ ಸಲಹೆ ಅಗತ್ಯ.
ಓಕೆ, ಇವಾಗ ಅದು ಮೇಲ್ನೋಟಕ್ಕಾಯ್ತು. ಇವಾಗ ದೇಹದ ಅಂಗಗಳಲ್ಲಿ ಏನಾದರೂ ವ್ಯತ್ಯಾಸ ಕಾಣಿಸ್ಕೊಳತ್ತಾ, ಅದ್ರ ಮೇಲೆ ಏನಾದರೂ ಪರಿಣಾಮ ಬೀರುತ್ತಾ? ಇವಾಗ ಫಾರ್ ಎಕ್ಸಾಂಪಲ್ ಹಾರ್ಟ್ ಡಿಸೀಸ್ ಏನಾದರೂ ಜಾಸ್ತಿ ಆಗಂಥದ್ದು, ಹಾರ್ಟ್ ಮೇಲೆ ತೊಂದರೆ, ನರರೋಗದ ಮೇಲೆ ತೊಂದರೆ, ಈ ಥರದ್ದೇನಾದರೂ ಆಗತ್ತಾ?
ಖಂಡಿತ. ಯಾಕೆ ಅಂತಂದ್ರೆ ಇದುವರೆಗೂ ಈ ಈಸ್ಟ್ರೋಜನ್ ಮತ್ತು ಪ್ರೊಜೆಸ್ಟ್ರಾನ್ ಅನ್ನೋದು ಸ್ತ್ರೀ ಹಾರ್ಮೋನ್ಗಳು. ಇವು ಫೀಲ್ ಗುಡ್ ಹಾರ್ಮೋನ್ ಅಂತಲೂ ಹೇಳ್ತೀವಿ, ಸ್ತ್ರೀತ್ವದ ಹಾರ್ಮೋನ್ ಅಂತಲೂ ಹೇಳ್ತೀವಿ. ಈ ಸ್ತ್ರೀತ್ವದ ಹಾರ್ಮೋನ್ ಇದೆಯಲ್ಲ, ಇದು ಅವಳಿಗೆ ಎಲ್ಲ ರೀತಿಯಿಂದ ರಕ್ಷಣೆ ಕೊಡ್ತಾ ಇರುತ್ತೆ. ಅವಳ ಎಲ್ಲ ಅಂಗಾಂಗಗಳ ಮೇಲೆ, ಅವಳ ಮೂಳೆ ಮೇಲೆ, ಅವಳ ಹೃದಯದ ಮೇಲೆ, ಅವಳ ಯೋನಿದ್ವಾರದ ಮೇಲೆ, ಅವಳ ಜನಾಂಗದ ಮೇಲೆ, ಮತ್ತು ಈ ಮೂತ್ರಜನಕಾಂಗದ ಮೇಲೆ, ಇದೆಲ್ಲದಕ್ಕೂ ಅದು ಒಂದು ರಕ್ಷಣಾತ್ಮಕವಾಗಿ ಸಹಾಯ ಮಾಡ್ತಿರುತ್ತೆ. ಸೊ ಈಗ ಅವಳಲ್ಲಿ ಋತುಸ್ರಾವ ನಿಂತಾಗ ಅಂಡಾಣುಗಳ ಕಾರ್ಯ, ಅಂಡಾಣುಗಳಿಂದ ಉತ್ಪತ್ತಿಯಾಗುವಂತಹ ಈ ಈಸ್ಟ್ರೋಜನ್ ಮತ್ತು ಪ್ರೊಜೆಸ್ಟ್ರಾನ್ ಹಾರ್ಮೋನ್ಗಳ ಉತ್ಪತ್ತಿ ಕಡಿಮೆ ಆಗುತ್ತೆ. ಸೊ ಏಕದಮ್ ಅದರ ಕಡಿಮೆ ಆದಾಗ ಅದರ ಪ್ರಭಾವ ದೇಹದ ಮೇಲೆ ಏನು ಇದುವರೆಗೂ ರಕ್ಷಣೆ ಕೊಡ್ತಾ ಇತ್ತು ಅದೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ಸೊ ಸಹಜವಾಗಿ ಅದು ಅವಳಿಗೆ ಹೃದಯದ ಮೇಲೆ ಅಂದರೆ ಅವಳಿಗೆ ಅವಳ ಕೊಲೆಸ್ಟ್ರಾಲ್ ಕಂಟ್ರೋಲ್ ಆಗ್ತಾ ಇರುತ್ತೆ, ಅವಳ ಎದೆ ಬಡಿತ ಕಂಟ್ರೋಲ್ ಆಗ್ತಾ ಇರುತ್ತೆ, ಹಾಗೆ ಮೂಳೆ ಸಾಂದ್ರತೆನ ಬ್ಯಾಲೆನ್ಸ್ ಮಾಡೋದಕ್ಕೂ ಸಹ ಇದು ಸಹಾಯ ಮಾಡ್ತಿರೋದ್ರಿಂದ ಅವಳಿಗೆ ಹೃದಯಾಘಾತದ ಲಕ್ಷಣಗಳು ಇಷ್ಟು ದಿವಸ ಅವಳು ಪ್ರೊಟೆಕ್ಟ್ ಕೊಡ್ತಾ ಇದ್ದಿದ್ದು ಈಗ ಏಕ್ದಮ್ ಕಡಿಮೆ ಆಗಿದ್ರಿಂದ ಹೃದಯಾಘಾತದ ಚಾನ್ಸಸ್ ಇರುತ್ತೆ. ಹಾಗೇನೇ ಮೂಳೆ ಸಾಂದ್ರತೆ ಕಡಿಮೆ ಆಗೋದ್ರಿಂದ ಮತ್ತೆ ಅವಳಿಗೆ ಇದ್ದಕ್ಕಿದ್ದಂಗೆ ಅಂದರೆ ಒಂದು ಸಣ್ಣ ಪೆಟ್ಟಿನಿಂದಲೂ ಸಹ ಅವಳಿಗೆ ಫ್ರ್ಯಾಕ್ಚರ್ಸ್ ಆಗುವಂತಹ ಸಾಧ್ಯತೆ ಇರುತ್ತೆ. ಇದನ್ನ ನಾವು ಫ್ರೆಜಿಲಿಟಿ ಫ್ರ್ಯಾಕ್ಚರ್ಸ್ ಅಂತ ಕರಿತೀವಿ.
ಅದೇ ಇವಾಗ ಎಷ್ಟೋ ಸರಿ ಇಲ್ಲ ಬಾತ್ರೂಮಿಗೆ ಹೋಗಿದ್ವಿ, ವಾಶ್ರೂಮಿಗೆ ಹೋಗಿದ್ವಿ, ಸಣ್ಣದಾಗಿ ಕಾಲ್ಜಾರ್ ಬಿದ್ವಿ, ಕೈ ಮೂಳೆ ಮುರಿತು, ಸೊಂಟದ ಮೂಳೆ ಮುರಿತು, ಇದೆಲ್ಲ ಆಗತ್ತಾ?
ಖಂಡಿತ ಇದಾಗತ್ತೆ. ಎಷ್ಟೋ ಜನ ಬರ್ತಾರೆ, ಕೆಳಗೆ ಕೂತು ಪೂಜೆ ಮಾಡ್ತಿರ್ತಾರೆ, ಕೈಯೂರಿ ಎದ್ದಾಗ ಅಲ್ಲಿ ರಿಸ್ಟ್ ಫ್ರ್ಯಾಕ್ಚರ್ಸ್ ಆಗಿರುತ್ತೆ. ಮತ್ತೆ ಅದೇ ರೀತಿ ಏನೋ ಒಂದು ಸ್ವಲ್ಪ ಜಾರ್ ಬಿದ್ದಾಗ hip fracture, spine fracture. So ಈ ಫ್ರ್ಯಾಕ್ಚರ್ಸು ಈ ವಯಸ್ಸಿನಲ್ಲಿ ತುಂಬ ಕಾಮನ್ನು.
ಇದಕ್ಕೆ ಏನಾದರೂ ಟ್ರೀಟ್ಮೆಂಟ್ ಇದೆಯಾ? ಇವಾಗ ತುಂಬ ತೊಂದರೆ ಆಗ್ತಾ ಇದೆ, ತುಂಬ ಡಿಪ್ರೆಷನ್ಗೆ ಹೋಗ್ತಾ ಇದ್ದಾರೆ, ಇದಕ್ಕೇನಾದರೂ ಟ್ರೀಟ್ಮೆಂಟ್ ಆಗುತ್ತಾ, ಸಿಗತ್ತಾ ಮ್ಯಾಮ್?
ಇದಕ್ಕೆ ಟ್ರೀಟ್ಮೆಂಟ್ ಇದೆ. ಆದರೆ ಟ್ರೀಟ್ಮೆಂಟ್ಗಿಂತ ಮುಂಚೆ ನಾವು ಮುನ್ನೆಚ್ಚರಿಕೆ ಮತ್ತು ಇದಕ್ಕೆ ಏನು ಎಚ್ಚರಿಕೆ ತಗೊಳ್ಬಹುದು ಅನ್ನೋದ್ರ ಬಗ್ಗೆ ಸ್ವಲ್ಪ ಯೋಚಿಸ್ಬೇಕಾಗತ್ತೆ. ಇದು ಅವರ ಸಮಸ್ಯೆ ತುಂಬ ತೀವ್ರವಾಗಿ ಬಂದಾಗ ಖಂಡಿತ ಇದಕ್ಕೆ ಚಿಕಿತ್ಸೆ ಇದೆ, ಅವರ ತೊಂದರೆಗಳನ್ನ ಕಡಿಮೆ ಮಾಡ್ಬೋದು. ಇದನ್ನ ಪೂರ್ತಿ ನಾವು ಬಾರದೇ ಇದ್ದಂಗೆ ತಡೆಯಕ್ಕೆ ಖಂಡಿತ ಆಗಲ್ಲ. ಯಾಕೆಂದ್ರೆ ಇದು ಪ್ರತಿಯೊಬ್ಬ ಸ್ತ್ರೀಯು ತನ್ನ ಜೀವಮಾನದಲ್ಲಿ ದಾಟ್ ಹೋಗ್ಬೇಕಾದಂತಹ ಒಂದು ಪ್ರಮುಖವಾದ ಹಂತ ಅಂತ ಹೇಳ್ಬೋದು. ಈಗ ನಾವು ಬಾಲ್ಯ ಮತ್ತು ಯೌವನಾವಸ್ಥೆ ಹೇಗೆ ಒಂದು ಹಂತನೋ, ಈ ಋತುಬಂಧದ್ದನ್ನು ಒಂದು ಅವಳ ದಾಟಬೇಕಾದಂತಹ ಒಂದು ಜೀವನದ ಮಜಲು. ಅದಕ್ಕೋಸ್ಕರ ಈಗ ಅವಳು ಎಚ್ಚರಿಕೆ ತಗೋಬೇಕಾಗತ್ತೆ. ಅವಳಿಗೆ ತನ್ನ ಸೂಚನೆ ಗೊತ್ತಾದಾಗ ಮೊದಲೇ ಇದಕ್ಕೆ ಅವಳು ಪ್ರಿಪೇರ್ ಆಗಿರ್ಬೇಕಾಗತ್ತೆ. ಅಂದ್ರೆ ತನ್ನ ಆಹಾರದಲ್ಲಿ ಎಚ್ಚರಿಕೆ ತಗೊಳ್ಳೋದು, ಮತ್ತೆ ತನ್ನಲ್ಲಾಗೋ ಬದಲಾವಣೆಗಳನ್ನ ಗಮನಿಸಿ ಅದೇನಾದ್ರೂ ಜಾಸ್ತಿ ಅನ್ಸಿದ್ರೆ ಅವಳು ಅದಕ್ಕೆ ಚಿಕಿತ್ಸೆ ತಗೊಳ್ಬೇಕಾಗತ್ತೆ, ವೈದ್ಯರ ಬಳಿ ಹೋಗ್ಬೇಕಾಗತ್ತೆ. ಅವಳು ಈ ಸಮಯದಲ್ಲಿ ಇದಕ್ಕೆ ಶಾರೀರಿಕ ಸಮಸ್ಯೆಗಳಿಗೆ ಅವಳಲ್ಲಿ ತೊಂದರೆ ಬಂದಾಗ ಅವಳಲ್ಲಿ ಮೂತ್ರಜನಕಾಂಗದ ತೊಂದರೆಯನ್ನ ನಾವು ಹೆಚ್ಚಿನ ಜನ ಬರ್ತಾರೆ. ಅಂದ್ರೆ ಪದೇ ಪದೇ ಮೂತ್ರದ ಸೋಂಕಾಗ್ತಾ ಇರುತ್ತೆ. ಮತ್ತೆ ಈ ಸ್ಟ್ರೆಸ್ ಇನ್ಕಾಂಟಿನೆನ್ಸ್ ಮತ್ತೆ ಅರ್ಜ್ ಇನ್ಕಾಂಟಿನೆನ್ಸ್ ಅಂತ ಹೇಳ್ತೀವಿ. ಅವಳಿಗೆ ಮೂತ್ರನ ತಡೆದಿಟ್ಕೊಳ್ಳೋದು ಕಷ್ಟ ಆಗ್ತಾ ಇರುತ್ತೆ. ಸೊ ಅದಕ್ಕೆ ಅವಳು ಚಿಕಿತ್ಸೆನ ಖಂಡಿತ ತಗೋಬೇಕಾಗತ್ತೆ. ಮತ್ತೆ ಈ ಮೂಳೆಗಳ ಬಗ್ಗೆ ಎಚ್ಚರಿಕೆಗೋಸ್ಕರ ಅವಳು ತನ್ನ ಆಹಾರದಲ್ಲಿ ಕೆಲವೊಂದು ಬದಲಾವಣೆಗಳನ್ನ ಮಾಡ್ಕೋಬೇಕಾಗತ್ತೆ. ಅಂದ್ರೆ ಬರೀ ಪಿಷ್ಟ ಹೆಚ್ಚಾಗಿರುವಂತಹ ಆಹಾರ ಬಿಟ್ಟು ಪ್ರೋಟೀನು, ಕ್ಯಾಲ್ಶಿಯಮ್ಮು ಮತ್ತೆ ವೈಟಮಿನ್ನು ಮತ್ತೆ ಈ ಫೈಬರು, ನಾರಿನಂಶ ಹೆಚ್ಚಿರುವಂತಹ ಆಹಾರಗಳನ್ನ ಅವಳು ತಗೊಳ್ಬೇಕಾಗತ್ತೆ. ಮತ್ತೆ ವೈಟಮಿನ್ ಡಿ ಸಹ ಈ ವಯಸ್ಸಿನಲ್ಲಿ ಅಗತ್ಯ ಇರುತ್ತೆ. ಅದಕ್ಕೆ ಅವಳು ತನ್ನನ್ನು ತಾನು ಬಿಸಿಲಿಗೆ ಒಟ್ಕೋಬೇಕು. ಸಾಮಾನ್ಯವಾಗಿ ಬೆಳಗ್ಗೆ 11 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆ ತನಕ ಬಿಸಿಲಿನಲ್ಲಿ ವಾಕ್ ಮಾಡೋದು ಒಳ್ಳೆಯದು. ಮತ್ತೆ ತನ್ನ ಜೀವನ ಶೈಲಿನೂ ಸಹ ಅವಳು ಬದಲಾಯಿಸ್ಕೋಬೇಕಾಗತ್ತೆ. ಜೀವನ ಶೈಲಿ ಬದಲಾಯಿಸ್ಕೊಳ್ಳೋದು ಅಂತಂದ್ರೆ ಅವಳು ಈಗ ತನ್ನ ಸಮಸ್ಯೆಗಳನ್ನ ಹಂಚ್ಕೊಳ್ಳೋದ್ರ ಜೊತೆ ತನ್ನ ಸಮವಯಸ್ಕರ ಜೊತೆನಲ್ಲಿ ಸ್ವಲ್ಪ ಒಡನಾಡ್ಬೇಕಾಗತ್ತೆ. ತನಗೆ ಯಾವ್ದಾದ್ರೂ ಹವ್ಯಾಸ ಇಷ್ಟು ದಿವಸ ಇದ್ದು ತನಗೆ ಮಾಡೋಕ್ಕಾಗಿರ್ಲಿಲ್ಲ, ಈಗ ತನ್ನ ಹವ್ಯಾಸದ ಜೊತೆ ಸಂಗೀತ, ಕಲೆ ಇಂಥದ್ರ ಕಡೆ ಗಮನ ಕೊಡಬೇಕಾಗತ್ತೆ. ಮತ್ತೆ ಎಕ್ಸರ್ಸೈಸು ಸಹ ತುಂಬ ಮುಖ್ಯ ಆಗತ್ತೆ. ಯೋಗ ಮತ್ತೆ ಧ್ಯಾನ ಇವುಗಳು ಸಹ ಅವಳ ಮಾನಸಿಕ ಸ್ಥಿಮಿತತೆಯನ್ನು ಕಾಪಾಡೋದಕ್ಕೋಸ್ಕರ ತುಂಬ ಸಹಾಯ ಆಗತ್ತೆ. ಅದರಿಂದ ಅವಳು ತನ್ನ ಬಗ್ಗೆ ತಾನು ಎಚ್ಚರಿಕೆ ಕೊಡಬೇಕು, ಮತ್ತೆ ಇದ್ರ ಬಗ್ಗೆ ಅವಳಿಗೆ ಅರಿವಿರಬೇಕು. ಮತ್ತೆ ಇದಲ್ಲದೇನೆ ಅವಳಿಗೆ ಬೇರೆ ಸಮಸ್ಯೆಗಳು ಸಹ ಬರಬಹುದು, ಎಲ್ಲ ಇದರಿಂದಾನೇ ಅಲ್ಲ. ಈ ವಯಸ್ಸಿನಲ್ಲಿ ಸಂಸಾರದಲ್ಲಿ ಕೆಲವೊಂದು ಬದಲಾವಣೆಗಳಾಗತ್ತೆ. ಬೆಳೆದ ಮಕ್ಕಳಿರ್ತಾರೆ, ಮಕ್ಕಳ ಮದುವೆದು, ಮಕ್ಕಳ ವಿದ್ಯಾಭ್ಯಾಸ, ಅವರ ಕೆಲಸದ್ದು, ಮತ್ತೆ ಸಂಗಾತಿಯ ಸಾವು ನೋವು ಅಥವಾ ಅವನ ಆರೋಗ್ಯ ಸಮಸ್ಯೆ, ತನ್ನ ಆರೋಗ್ಯ ಸಮಸ್ಯೆ, ಇವೆಲ್ಲದರ ಕಡೆನೂ ಅವಳು ಗಮನ ಕೊಡಬೇಕಾಗತ್ತೆ. ಅದರಿಂದ ಇದರ ಬಗ್ಗೆ ಅವಳು ಅರಿವಿದ್ರೆ ತನ್ನ ಮಾನಸಿಕ ಸಮತೋಲನನ ಕಾಪಾಡ್ಕೊಳ್ಳೋದ್ರ ಜೊತೆಗೆ ತನ್ನ ಕುಟುಂಬ ಕಾಪಾಡಿಕೊಂಡು ಇದು ಈ ಹಂತವನ್ನ ಅವಳು ಸುಸೂತ್ರವಾಗಿ ದಾಟೋದಕ್ಕೆ ಹೆಚ್ಚು ಸಹಾಯ ಆಗುತ್ತೆ.
ಇದು ತನ್ನೊಬ್ಬಳಿಗೆ ಸಂಬಂಧಪಟ್ಟಿತ್ತು ಅಂದ್ರೇನಾ, ಆ್ಯಕ್ಚುಲಿ ಮನೆಯವರೆಲ್ಲ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ, ತುಂಬ ಕಿರಿಕಿರಿ ಮಾಡ್ತಾಳೆ ಇತ್ತೀಚೆಗೆ, ನೆನಪೊಂದೂ ಇರಲ್ಲ, ಎಲ್ಲಿಟ್ಟಿದ್ದೀನಿ ಏನೂ ಇರಲ್ಲ, ಈಗೊಂದ್ಸತಿ ಇರ್ತಾಳೆ ಅವಾಗೊಂದ್ಸತಿ ಇರ್ತಾಳೆ, ಸುಮ್ಮನೆ ಸುಮ್ಮನೆ ಜಗಳ ಮಾಡ್ತಾಳೆ. ಇದಕ್ಕೆಲ್ಲ ಹೇಗೆ ನಾವು ಪರಿಹಾರ ಕೊಡ್ಬೋದು?
ಇದು ಆ್ಯಕ್ಚುಲಿ ಹೇಳೋದಾದ್ರೆ ಅವಳ ಒಬ್ಬಳ ಸಮಸ್ಯೆ ಖಂಡಿತ ಅಲ್ಲ. ಮತ್ತೆ ನಮ್ಮಲ್ಲಿ ಏನಾಗುತ್ತೆ, ನಮ್ಮ ಭಾರತದ ಸ್ತ್ರೀಯರಲ್ಲಿ ಸಾಮಾನ್ಯವಾಗಿ ಅವಳು ತನ್ನ ಮಕ್ಕಳು ಗಂಡನ ಕಡೆಗೆ ಜಾಸ್ತಿ ಗಮನ ಕೊಡ್ತಿರ್ತಾಳೆ, ತನ್ನ ಕಡೆ ಗಮನ ಕೊಟ್ಟಿರಲ್ಲ. ಮತ್ತೆ ಮನೆಯವರು ಇದನ್ನು ತಪ್ಪಾಗಿ ತಿಳ್ಕೊಳ್ಳೋ ಸಾಧ್ಯತೆ ಖಂಡಿತ ಇರುತ್ತೆ. ಅದಕ್ಕೋಸ್ಕರ ಅವಳು ತನ್ನಲ್ಲಾಗೋ ಬದಲಾವಣೆಗಳನ್ನ ತಾನು ನೋಟಿಸ್ ಮಾಡೋದ್ರ ಜೊತೆಗೆ ತನ್ನ ಗಂಡನ ಜೊತೆ ಮಕ್ಕಳ ಜೊತೆ ಹಂಚ್ಕೋಬೇಕಾಗತ್ತೆ. ಯಾಕೆಂದ್ರೆ ಇದರ ಪರಿಹಾರಕ್ಕೆ ಅವರ ಸಹಕಾರನೂ ಸಹ ಖಂಡಿತ ಬೇಕಾಗತ್ತೆ.
ಅದೇ ಅಂದರೆ ಮೈನ್ಲಿ ಕೌನ್ಸಿಲಿಂಗಿಗೆ ಅವಳ ಮಹಿಳೆ ಜೊತೆ ಮನೆಯವ್ರ ಮಕ್ಕಳು ಅಥವಾ ಗಂಡ ಈ ಥರ ಬಂದರೆ ಒಳ್ಳೇದು ಅಂತೀರ?
ಖಂಡಿತ ಖಂಡಿತ. ಯಾಕೆಂದ್ರೆ ಅವಳು ಒಬ್ಬಳೇ ಬಂದು ಹೇಳಿ ಮನೆಯಲ್ಲಿ ಹೋಗಿ ಹೇಳಿದಾಗ ಅವರು ಇದನ್ನ ತಪ್ಪಾಗೂ ಭಾವಿಸ್ಬೋದು, ಅಥವಾ ಅವಳೇ ತನ್ನ ಸಮಸ್ಯೆಯನ್ನ ಹೇಳ್ಕೊಳ್ಳೋಕ್ಕೆ ಸಂಕೋಚನೂ ಪಡಬಹುದು.
ಧನ್ಯವಾದಗಳು ಮೇಡಮ್. ಇದುವರೆಗೂ ಋತುಬಂಧದ ಬಗ್ಗೆ ಇಷ್ಟೊಂದು ಮಾಹಿತಿಯನ್ನು ನೀಡಿದ ಭಾರತಿ ಮೇಡಮ್ ಅವರಿಗೆ IMA ಕಡೆಯಿಂದ ಧನ್ಯವಾದಗಳು.
ಧನ್ಯವಾದಗಳು.